ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಏನಂತಂದ್ರೆ ಎಷ್ಟೋ ಜನ ನಾನು ಬ್ಯಾಂಕಲ್ಲೇ ಜಾಬ್ ಮಾಡಬೇಕು, ಎಸ್ ಬಿ ಐ ಇರ್ಬೋದು ಅಥವಾ ಕೋಆಪರೇಟಿವ್ ಬ್ಯಾಂಕ್ಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿಲೇ ಕೆಲಸ ಮಾಡಬೇಕು, ಬ್ಯಾಂಕಿಂಗ್ ಎಕ್ಸಾಮ್ಗೋಸ್ಕರ ತಯಾರಿನ ವರ್ಷಾನ್ಗಟ್ಲೆಯಿಂದ ನಡೆಸ್ತಾ ಇದ್ದೀರಾ ಅಂಥವರು ಈ ವಿಡಿಯೋನ ಚೆಕ್ ಮಾಡಲೇಬೇಕು. ಯಾರ್ಯಾರು ಬ್ಯಾಂಕಿಂಗ್ ಜಾಬ್ಗಳಿಗೆ ಕಾತರತೆಯಿಂದ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಹೊಸ ಜಾಬ್ ಬಗ್ಗೆ ಒಂದು ಅಪ್ಡೇಟ್ ಕೊಡಲು ಬಂದಿದ್ದೇನೆ ಸ್ನೇಹಿತರೆ. ಹೌದು, ಹೇಗೆ ಅಪ್ಲೈ ಮಾಡೋದನ್ನ ಕೂಡ ನಾನು ಲಾಸ್ಟ್ ಹೇಳ್ತೀನಿ. ಈ ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಎಷ್ಟು ಸಂಬಳ ಇರುತ್ತೆ, ಯಾರ್ಯಾರು ಅಪ್ಲೈ ಮಾಡ್ಬೋದು, ಏನ್ ಕತೆ, ಎಷ್ಟು ಜಾಬ್ಗಳು, ಎಷ್ಟು ಉದ್ಯೋಗಗಳಿದ್ದಾವೆ, ಯಾವ ವಯಸ್ಸಿನ ಅವರು ಕೂಡ ಅಪ್ಲೈ ಮಾಡ್ಬೋದು, ವಯಸ್ಸು ಏನಾದ್ರು ವಿಶ್ರಾಂತಿ ಇದೆಯಾ, ಏನ್ ಕತೆ, ಎಲ್ಲ ಮಾಹಿತಿ ವಿಡಿಯೋಲಿರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ವಿಡಿಯೋ ಮುಂಚೆ ಒಂದೇ ಒಂದು ರಿಕ್ವೆಸ್ಟ್ ಅನ್ನು, ವಿಡಿಯೋಗೆ ಲೈಕ್ ಕೊಡಿರಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಅತಿ ಹೆಚ್ಚು ಈ ಜಾಬ್ಗಳಿಗೆ ಎಲ್ಲರಿಗೂ ಮಾಹಿತಿಯಾಗಿ ವಿಡಿಯೋ ಸಿಗ್ಲಿ. ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದ ಜಾಬ್ ಇದಾಗಿರುತ್ತೆ, ಕರ್ನಾಟಕ ರಾಜ್ಯದಲ್ಲಿ ಪೋಸ್ಟಿಂಗ್ ಇರುತ್ತೆ. ಅದರಲ್ಲೂ ಕೊಡಗು ರೀಜನ್ ಅಲ್ಲಿ ಅಕ್ಕಪಕ್ಕ ನಿಮ್ಗೆ ಪೋಸ್ಟಿಂಗ್ ಸಿಗುತ್ತೆ. ಮಡಿಕೇರಿ, ಕುಶಾಲನಗರ ಈ ಕಡೆ ಎಲ್ಲ ನಿಮ್ಗೆ ಪೋಸ್ಟಿಂಗ್ ಸಿಗುತ್ತೆ. ಈ ಬ್ಯಾಂಕ್ ಹೆಸರು ಬಂದ್ಬಿಟ್ಟು Kodagu district cooperative central bank ಅಥವಾ D C C bank, D C C B bank ಅಂತಾನೂ ಕೂಡ ಕರೀತಾರೆ. ಮೂವತ್ತೆರಡು ಜಾಬ್ಗಳಿಗೆ ಕಾಲ್ ಫಾರ್ ಆಗಿರೋದು. ನಾನು ಅವಾಗಲೇ ಹೇಳ್ದಂಗೆ ಕರ್ನಾಟಕದ ರಾಜ್ಯದ ಉದ್ಯೋಗ, ಅದು ಕೊಡಗು ರೀಜನ್ದೇ ಉದ್ಯೋಗ ಆಗುತ್ತೆ, ಕೊಡಗು ಡಿಸ್ಟ್ರಿಕ್ಟ್ ಜಿಲ್ಲೆದೇ ಆಗಿರುತ್ತೆ. ಮೂವತ್ತರಿಂದ ಐವತ್ತು ಸಾವಿರದಷ್ಟು ಸಂಬಳವನ್ನ ಕೊಡ್ತಾರೆ. ಮಹಿಳೆಯರಿಗೂ ಹಾಗೂ ಪುರುಷರಿಗೆ ಇಬ್ಬರಿಗೂ ಅವಕಾಶ ಇರುತ್ತೆ. ಹದಿನೆಂಟರಿಂದ ನಲವತ್ತು ವರ್ಷ ವಯೋಮಿತಿ ಒಳಗಿರೋರು ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಎಲ್ಲ ಸರ್ಕಾರಿ ಸರ್ಕಾರಿಯೇತರ ಜಾಬ್ಗಳೇನಂತಂದ್ರೆ ಎಸ್ ಸಿ ಎಸ್ ಟಿ ಅವ್ರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ ಹಾಗೂ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನ್ ಕರಿತೀವಿ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಇವರೆಲ್ಲ ಬರ್ತಾರೆ. ಅವರು ಕೂಡ ಒಂದು ಸದಾವಕಾಶ ಅಂತ ಹೇಳ್ಬೇಕು. ಯಾಕೆಂದ್ರೆ ಒ ಬಿ ಸಿ ಕ್ಯಾಟಗರಿಗೆ ಬರೋರಿಗೆ ಹದಿನೆಂಟರಿಂದ ನಲವತ್ತು ಮೂರು ವರ್ಷ ವಯಸ್ ವಯಸ್ಸುವರೆಗೂ ಯಾರು ಬೇಕಾದ್ರೆ ಅಪ್ಲೈ ಮಾಡ್ಬೋದು. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಾಗಿದ್ರೆ ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಒಳಗಿರೋರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅರ್ಜಿನ ಸಲ್ಲಿಸಬಹುದು. ಹೇಗೆ ಅರ್ಜಿ ಸಲ್ಲಿಸೋದು ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ ವಿಡಿಯೋನ ಒಂದು ಲೈಕ್ ಕೊಡಿರಿ. ಆ, ಯಾವ ತರ ಎಕ್ಸಾಮ್ ಇರುತ್ತೆ ಅಂದ್ರೆ ಎಲ್ಲಾ ಬ್ಯಾಂಕಿಂಗ್ ಎಕ್ಸಾಮ್ ರೀತಿಯಲ್ಲೂ ಕೂಡ ಈ ಎಕ್ಸಾಮ್ನ ಕೂಡ ಕಂಡಕ್ಟ್ ಮಾಡ್ತಾರೆ. ಲಿಖಿತ ಪರೀಕ್ಷೆ ಮೂಲಕ ಹಾಗೂ ಸಂದರ್ಶನದ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ತಯಾರು ಮಾಡಿ ಅವರು ಏನು ಮೂವತ್ತೆರಡು ಜಾಬ್ಗಳಿಗೆ ಕಾಲ್ಫಾರ್ ಇದೆ ಅವ್ರಿಗೆ ಕೆಲಸವನ್ನ ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಮಾಡಿರೋರು ಹಾಗೂ ಯಾವುದೇ ಪದವಿ ಮಾಡಿರೋರು ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಅರ್ಜಿ ಶುಲ್ಕ ಸ್ವಲ್ಪ ಮಟ್ಟಕ್ಕೆ ನನಗೆ ಜಾಸ್ತಿ ಆಯ್ತು ಅಂತ ಅನ್ಸುತ್ತು, ನಿಮ್ಗೆ ಅನ್ಸುತ್ತೆ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ.
ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬಂದ್ಬಿಟ್ಟು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಹಾಗೂ ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಇದೆ. ಸಾವಿರದ ಇನ್ನೂರ ಐವತ್ತು ಪರಿಶಿಷ್ಟ ಜಾತಿ ಪಂಗಡದವರು ತುಂಬಾ ಜಾಸ್ತಿ ಆಯಿತು. ಸಾಮಾನ್ಯ ಅಭ್ಯರ್ಥಿಗಳಿಗೂ ಇನ್ನೂ ಜಾಸ್ತಿ ಆಗೋಯ್ತು. ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇದೆ. ಎಲ್ಲ ಒಂದ್ ಕಡೆ ಅರ್ಜಿ ಶುಲ್ಕವನ್ನ ನನ್ನ ರಿಕ್ವೆಸ್ಟ್ ಒಂದ್ ಮಟ್ಟಕ್ಕೆ ಕಮ್ಮಿ ಮಾಡಿ ಆದ್ರೆ ಇದರಿಂದ ಅಭ್ಯರ್ಥಿಗಳಿಗೆ, ಯಾಕೆಂದ್ರೆ ಎಲ್ಲ ಅಭ್ಯರ್ಥಿಗಳು ಬ್ಯಾಂಕ್ ಜಾಬ್ ಇರ್ಬೋದು, ಬೇರೆ ಜಾಬ್ಗಳಿಗೆ ಅಪ್ಲೈ ಮಾಡ್ತಿರ್ಬೋದು, ಪೊಲೀಸ್ ರಿಲೇಟೆಡ್ ಜಾಬ್ಗಳು, ಬ್ಯಾಂಕ್ ಜಾಬ್ ತುಂಬಾ ಹಲ ಅಭ್ಯರ್ಥಿಗಳಿದ್ದಾರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ. ಏನಂದ್ರೆ ಅರ್ಜಿ ಅವರು ಒಂದ್ ಕಡೆ ಸಲ್ಲಿಸಲ್ಲ, ಹಲವಾರು ಕಡೆ ಅಪ್ಲೈ ಮಾಡ್ತಾ ಇರ್ತಾರೆ. ಮನೇಲಿ ಕೂಡ ಪ್ರೆಷರ್ ಇರುತ್ತೆ, ದುಡ್ಡನ್ನ ಇಸ್ಕೋಬೇಕು ಅಂದ್ರೆ ಮನೇಲಿ ಅಥವಾ ಯಾರು ಗೊತ್ತಿರ್ತಾರೆ ಅವ್ರ ಹತ್ರ ದುಡ್ಡು ಇಸ್ಕೋಬೇಕು, ಸ್ನೇಹಿತರಲ್ಲಿ, ಮನೇಲಿ, ಸಂಬಂಧಿಕರಲ್ಲಿ ಯಾರ ಹತ್ರ ದುಡ್ಡು, ಸಂಬಂಧಿಕರ ಯಾರು ದುಡ್ಡು ಕೊಡಲ್ಲ ಬಿಡಿ, ತಪ್ಪ ಹೇಳ್ದೆ. ಸ್ನೇಹಿತರಿರ್ಬೋದು ಅಥವಾ ನಿಮ್ಮ ಮನೆಯವ್ರು ಇರ್ಬೋದು, ಅವ್ರ ಹತ್ರ ದುಡ್ಡು ಇಸ್ಕೊಳಕ್ ಆಗಲ್ಲ. ಎರಡ್ ಸಾವಿರ ರೂಪಾಯಿವರೆಗೂ ದುಡ್ಡು ಇಸ್ಕೊಂಡು ಅರ್ಜಿ ಸಲ್ಲಿಸ್ಬೇಕು ಅಂದ್ರೆ ಸ್ವಲ್ಪ ಮಟ್ಟಕ್ಕೆ ಜಾಸ್ತಿ ಆಯ್ತು. ಕೇವಲ ಐನೂರು ರೂಪಾಯಿ ಒಳಗಾದ್ರೆ, ಐನೂರು ರೂಪಾಯಿ ಒಳಗಿದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದು ಐನೂರು ರೂಪಾಯಿ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಇದ್ರು ಓಕೆ. ಐನೂರು ರೂಪಾಯಿ ಒಳಗಿದ್ರೆ ಸಲ್ಲಿಸ್ಬೋದು. ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯ್ತು ಅನ್ಸುತ್ತೆ. ಆಗ್ಲೇ ಅರ್ಜಿ ಶುರುವಾಗಿ ಹೋಗಿದೆ. ಲಿಂಕ್ ಅಲ್ಲಿ ನಾನು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನ ಹೋಗಿ ಒಂದ್ಸಲ ಚೆಕ್ ಮಾಡಿ, ಅಲ್ಲಿ ಹೋಗಿ ಕೂಡ ಅಪ್ಲೈ ಮಾಡಿ. ಅಫಿಷಿಯಲ್ ಅವ್ರದ್ದೇ ಏನಿದೆ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಸೆಂಟ್ರಲ್ ಬ್ಯಾಂಕ್ ಅವ್ರದ್ದೇ ಒಂದು ಲಿಂಕ್ ಇರುತ್ತೆ, ಅಲ್ಲಿಗೆ ಹೋಗಿ ನೀವು ಹೆಚ್ಚಿನ ಮಾಹಿತಿನ ಪಡೀರಿ. ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಹೋಗಿ ಅಪ್ಲೈ ಮಾಡಿ. ಡಿಸೆಂಬರ್ ಇಪ್ಪತ್ತಿಂದ ಆಗಲೇ ಅರ್ಜಿ ಹಾಕ್ಸೋದು ಶುರು ಮಾಡಿಬಿಟ್ಟಿದ್ದಾರೆ. ಹದಿನಾರು ಜನವರಿವರೆಗೂ ಟೈಮ್ ಇರುತ್ತೆ. ಈ ಸದಾವಕಾಶ ಉಪಯೋಗಿಸ್ಕೊಳ್ಳೋ, ಆದಷ್ಟು ಬೇಗ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳು, ಬ್ಯಾಂಕಿಂಗ್ ರಿಲೇಟೆಡ್ ಜಾಬ್ ಇರ್ಬೋದು, ನಮ್ಮ ಅಕೌಂಟಲ್ಲಿ ಬರ್ತಿತ್ತು ಅಂದ್ರೆ ಮಿಸ್ ಮಾಡ್ಕೊಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಅಂತ ಮರಿಬೇಡಿ, ಬೆಲ್ಲೈಕನ್ ಒತ್ತಿ ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಕ್ಲಿಕ್ ಮಾಡಿ ಮಾಡಿ. ಇದೇ ರೀತಿ ಹೊಸ ಹೊಸ ಜಾಬ್ ಇದ್ರೆ ನಿಮಗೆ ಫಸ್ಟ್ ಬರುತ್ತೆ, ನಿಮ್ಮ ಸ್ನೇಹಿತರಿಗೆ ನೀವೇ ಫಸ್ಟ್, ನೀವೇ ಹೋಗಿ ಫಸ್ಟ್ ಅಪ್ಲೈ ಮಾಡ್ಬೋದು. ಹೇಳಕ್ಕಾಗಲ್ಲ, ನಿಮಗೆ ಜಾಸ್ತಿ ಚಾನ್ಸ್ ಇರ್ಬೋದು ಕೆಲಸ ಸಿಗೋದು ಕೂಡ ಅಂತ ಹೇಳ್ತಾ ಹೊಸ ಅಪ್ಡೇಟ್ ಹೊಸ ಜಾಬ್ ಮಾಹಿತಿ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.